ಹುಬ್ಬಳ್ಳಿಯಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿ ಅವರನ್ನು ಬಂಧಿಸಿರುವ ರಾಜ್ಯ ಸರ್ಕಾರದ ವಿರುದ್ಧ ಕಮಲ ಪಡೆ ರೊಚ್ಚಿ ಗೆದ್ದಿದ್ದು ಮಂಗಳೂರಿನಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ನಗರ ಉತ್ತರ ಶಾಸಕ ಡಾಕ್ಟರ್ ವೈ ವೈಭರಶೆಟ್ಟಿ ಕಾಂಗ್ರೆಸ್ನವರು ಮೂವತ್ತೊಂಬತ್ತು ವರ್ಷಗಳ ದ್ವೇಷದ ಭಾವನೆ ವಾಂತಿ ಮಾಡುತ್ತಿದ್ದಾರೆ ಸಮಾಜದಲ್ಲಿ ವಿಷ ಬೀಜ ಬಿತ್ತುವ ಪ್ರಯತ್ನ ಮಾಡುತ್ತಿದ್ದಾರೆ ದೇಶವೇ ಗರ್ವಪಡುವ ಈ ಶುಭ ಸಂದರ್ಭದಲ್ಲಿ ದ್ವೇಷದ ಭಾವನೆಯನ್ನು ಬೀಜವನ್ನ ಬಿತ್ತುವ ಕೆಲಸ ಕಾಂಗ್ರೆಸ್ನವರು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು ಪಿ ಕಾರ್ಯಕರ್ತರನ್ನ ಕಾರ್ಯಕರ್ತರನ್ನು ಸಿದ್ದರಾಮಯ್ಯ ಅವರೇ ದೇಶದ್ರೋಹಿಗಳಲ್ಲ ಎಂದು ತೀರ್ಮಾನಿಸಿ ಬಿಡಿಸಿದ್ದಾರೆ ಪಿ ಎಫ್ಐನವರನ್ನು ರಿಲೀಸ್ ಮಾಡಬೇಡಿ ಎಂದು ಉನ್ನತ ಪೊಲೀಸ್ ಅಧಿಕಾರಿಗಳು ಹೇಳಿದರೂ ಸಿದ್ದರಾಮಯ್ಯ ರಿಲೀಸ್ ಮಾಡ್ತಾರೆ ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗುತ್ತೆ ಆಗ ಅವ ಭಯೋತ್ಪಾದಕ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವ ಅಮಾಯಕ ಎಂದು ಹೇಳ್ತಾರೆ ಎಲ್ಲವೂ ರಾಜಕೀಯ ಪ್ರೇರಿತ ಮಾತುಗಳಾಗಿದ್ದು ಅಲ್ಪಸಂಖ್ಯಾತರ ಓಟ್ ಸಿಗಲಿ ಎಂದು ಈ ರೀತಿ ಮಾಡ್ತಾರೆ ಎಂದು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು ತಾಕತ್ತಿದ್ದರೆ ರಾಜ್ಯದ ಎಲ್ಲ ಕರಸೇವಕರ ಕೇಸ್ಗಳನ್ನು ರಿಓಪನ್ ಮಾಡಲಿ ಹಿಂದೂಗಳನ್ನು ತುಚ್ಛವಾಗಿ ಕಾಣುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಕಿಸ್ತಾನ ಪರ ಘೋಷಣೆ ಮಾಡುವವರನ್ನು ಕಾಪಾಡುತ್ತಾರೆ ಅಯೋಧ್ಯೆ ವಿಚಾರವಾಗಿ ಕಾಂಗ್ರೆಸ್ನವರು ರಾಜ್ಯ ಸರ್ಕಾರಗಳನ್ನೇ ಬರ್ಖಾಸ್ತು ಮಾಡಿದ್ದರು ಹಿಂದೂಗಳು ರೊಚ್ಚಿಗೆದ್ದರೆ ಒಂದೇ ವಾರದಲ್ಲಿ ಸರ್ಕಾರ ಬೀಳುತ್ತದೆ ಸರ್ಕಾರ ಹಿಂದೂಗಳ ನಂಬಿಕೆ ಹೊಸಕಿ ಹಾಕುವ ಕೆಣಕುವ ಪ್ರಯತ್ನ ಕೈಬಿಡಬೇಕು ಎಂದರು ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ವಿಧಾನ ಪರಿಷತ್ ಸದಸ್ಯ ಪ್ರತಾಪ್ ಸಿಂಹ ನಾಯಕ್ ಕಸ್ತೂರಿ ಪಂಜಾ ಹರಿಕೃಷ್ಣ ಬಂಟ್ವಾಳ ಜಗದೀಶ್ ಶೆಣವ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾ ಮೊದಲಾದವರು ಪಾಲ್ಗೊಂಡಿದ್ದರು ರಾಜಕೀಯ ಪಕ್ಷಗಳು ಅದರಲ್ಲಿ ಕಾಂಗ್ರೆಸ್ನ ಐ ಎನ್ ಅವರೆಲ್ಲ ಸೇರಿಕೊಂಡು ಈ ಒಂದು ದ್ವೇಷದ ಭಾವನೆಯನ್ನು ಮೂವತ್ತು ವರ್ಷಗಳಿಂದ ಮನಸ್ಗೆ ಅವರ ಹೃದಯದೊಳಗೆ ಹುದುಗಿಟ್ಟಿಕೊಂಡಂತ ಈ ದ್ವೇಷದ ಭಾವನೆಯನ್ನ ಇವತ್ತು ವಾಂತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಮೂವತ್ತು ವರ್ಷದ ಹಿಂದಿನ ಒಂದು ಕೇಸನ್ನ ಇವತ್ತಿನ ದಿನ ರಿಓಪನ್ ಮಾಡ್ತಾರೆ ಇವತ್ತಿನ ದಿನ ರಿಓಪನ್ ಮಾಡ್ತಿದ್ದಾರೆ ಟಿವಿಯ ಮಾಧ್ಯಮದವರು ಯಾರು ನನ್ನ ಹತ್ರ ಕೇಳಿದ್ರು ಕ್ವಶನ್ ಹಾಕಿದ್ರು ರೈಟ್ ಮಾಡಿದ್ದಾರೆ ತಪ್ಪೇನಿದೆ ಅದರಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಅವರು ಮತ್ತು ಮುಖ್ಯ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ರು ಮೂವತ್ತು ವರ್ಷಗಳಿಂದ ಇವರೇ ರಾಜ್ಯ ಮಾಡಿದ್ರು ಬಿಜೆಪಿ ಎಲ್ಲ ಒಂದು ಎಂಟು ವರ್ಷ ಮಾಡಿರ್ಬೋದು ಅಷ್ಟೊಳಗೆ ಇವರ ಕೇಸನ್ನು ತೆಗಿಬೇಕಿದ್ರೆ ಒಪ್ಪರ ಮಾಡಬಹುದಿತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ದ್ವೇಷದ ಭಾವನೆಯನ್ನ ಕಾರುವಂತ ಒಂದು ವಿಷ ಬೀಜವನ್ನ ಸಮಾಜದಲ್ಲಿ ಬಿತ್ತುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಮಾಡ್ತಾ ಇದೆ ಪ್ರಶ್ನೆಗಳು ಹಲವಾರಿದೆ ಪಿ ಎಫ್ ಐ ಎಸ್ ಟಿ ಪಿ ಕಾರ್ಯಕರ್ತರು ದೇಶ ದ್ರೋಹದಲ್ಲಿ ತೋಡಿಸ್ಕೊಂಡಿದ್ದಾರೆ ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸ್ ಇಲಾಖೆ ಅವರು ಎಲ್ಲರೂ ಅದನ್ನ ರಿಲೀಸ್ ಮಾಡಬೇಡಿ ಅಂತ ಹೇಳಿದ್ರು ಅಷ್ಟು ಕಾರ್ಯಕರ್ತರನ್ನ ಇವರು ಯಾವುದೇ ತೀರ್ಮಾನವನ್ನ ಸಿದ್ದರಾಮಯ್ಯ ಸ್ವಂತ ತೀರ್ಮಾನ ಮಾಡಿ ಅವರನ್ನ ರಿಲೀಸ್ ಮಾಡ್ತಾರೆ ಅವರನ್ನ ರಿಲೀಸ್ ಮಾಡ್ತಾರೆ ಸಿದ್ದರಾಮಯ್ಯ ಯಾರಾಗಾದ್ರೆ ಇವರು ತಪ್ಪ ಇವರು ತಪ್ಪು ಮಾಡಿದ್ರ ಇಲ್ವಾ ಇವರು ದ್ವೇಷವನ್ನ ಕಾರುವಂತ ವ್ಯಕ್ತಿಗಳ ಹೌದು ಅಲ್ವಾ ಇವರು ದೇಶ ದ್ರೋಹಿಗಳ ಹೌದು ಅಲ್ವಾ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯ ತೀರ್ಮಾನ ಮಾಡ್ತಾರೆ ಅಷ್ಟು ಜನರನ್ನ ಬಿಟ್ಟು ಬಿಡ್ತಾರೆ ಕೆಜಿಎಲ್ಇ ಡಿಜೆಎಲ್ಇ ಆಗ್ತದೆ ಎಷ್ಟೋ ಜನರನ್ನ ಅದರಲ್ಲಿ ಯಾರು ಇವ್ರದ್ದೇ ಶಾಸಕರ ಮನೆಗೆ ಬೆಂಕಿ ಹೊಡ್ತಿದ್ದಾರೆ ಪೊಲೀಸ್ ಸ್ಟೇಷನ್ ಯಾರು ಬೆಂಕಿ ಹಚ್ಚಿದ್ದಾರೆ ಹುಬ್ಬಳ್ಳಿಯಲ್ಲಿ ಹೋಗಿ ಯಾರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ದಾರೆ ಇವ್ರ ಮೇಲೆ ಕೇಸ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡ್ತಾರೆ ಕಾಂಗ್ರೆಸ್ನವರು ಇವರೆಲ್ಲ ಸಹ ಇವರೆಲ್ಲ ಸಹ ಪಾಪದವರು ಇವರೆಲ್ಲ ಸಹ ಶಾಂತಿ ಪ್ರಿಯರು ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಾರದು ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ನ ಎಲ್ಲ ಲೀಡರ್ಸ್ ಹೇಳ್ತಾರೆ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಗ್ತದೆ ನಾವಾಗ ಪ್ರಶ್ನೆ ಮಾಡಿದ್ದೀವಿ ಕುಕ್ಕರ್ ಬಾಂಬ್ ಸ್ಫೋಟ ಮಾಡುವಂತ ವ್ಯಕ್ತಿಯ ಮನಸ್ಥಿತಿ ಹೇಗಿರ್ತದೆ ಅವ ಭಯೋತ್ಪಾದಕನೇ ಅಂತ ಹೇಳಿದಾಗ ಇದೇ ಶಿವಕುಮಾರ್ ತಂಡದವರು ಹೇಳ್ತಾರೆ ಅಲ್ಲ ಅಮಾಯಕ ಏನೋ ಪರ್ಷ ಹುಡುಗ ಬಂದು ಬಾ ಓಡಿಸ್ಲಿಕ್ಕೆ ಬಂದಿದ್ದಾನೆ ವ್ಯಕ್ತಿ ಹೇಳ್ತಾರೆ ಎಲ್ಲ ಪ್ರತಿಯೊಂದು ಮಾತು ಸಹ ರಾಜಕೀಯ ಪ್ರೇರಿತ ಮಾತು ಇಲೆಕ್ಷನ್ ಗೆ ಎಲ್ಲ ಒಂದ್ ಕಡೆ ಅಲ್ಪಸಂಖ್ಯಾತರ ಓಟ್ ನಮಗೆ ಸಿಗಲಿ ಅನ್ನುವಂತ ದೃಷ್ಟಿಕೋನದಿಂದ ಈ ಕೆಲಸಗಳನ್ನ ಮಾಡ್ತಾರೆ ಈಗ ಮೂವತ್ತು ವರ್ಷದ ಹಿಂದಿನ ಕೇಸನ್ನ ಮೂವತ್ತು ವರ್ಷದ ಹಿಂದಿನ ಕೇಸನ್ನ ಈಗ ಎಲ್ಲಾ ಕೇಸ್ಗಳನ್ನ ತೆಗೆಯುವಂತ ಪ್ರಯತ್ನ ಮೊದಲ ಕೇಸನ್ನ ಈಗ ಹುಬ್ಬಳ್ಳಿಯಲ್ಲಿ ಓಪನ್ ಮಾಡಿದ್ದಾರೆ ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರದ ಎಲ್ಲ ಅಧಿಕಾರಿಗಳ ಓಪನ್ ಆಗಿ ಚಾಲೆಂಜ್ ಮಾಡ್ತೇವೆ ನಿಮಗೆ ತಾಕತ್ತಿದ್ರೆ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ಕರ್ ಸೇವಕ ಹೋಗಿದ್ದಾರೋ ಅವರೆಲ್ಲ ಕೇಸನ್ನು ಓಪನ್ ಮಾಡುವಂತ ಪ್ರಯತ್ನವನ್ನ ಮಾಡಿ ನಮಗೆ ಹೇಳ್ತಾರೆ ನಮಗೆಲ್ಲ ಮಾಡ್ತಾರೆ ನೀವು ರಾಮನನ್ನ ಹೆಸರುಗಟ್ಟು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ರೀ ರಾಜಕೀಯ ಬಿಡಿ ರೀ ನಾವು ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ನಿಮ್ಮೊಂದಿಗೆ ಯುದ್ಧ ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಶ್ರೀರಾಮನ ಪರವಾಗಿ ಸಿದ್ದರಾಮಯ್ಯ ಹೇಳಿದ್ರು ನಮ್ಮ ಹಿರಿಯರ ಮಾತಂತ ಸಿದ್ದರಾಮನ ಹೆಸರಲ್ಲಿ ರಾಮ ಇದೆ ಅಂತ ಸಿದ್ದರಾಮನ ಹೆಸರಲ್ಲಿ ರಾಮ ಖಂಡಿತ ಇದೆ ಆದ್ರೆ ಯಾವ ರೀತಿಯ ರಾಮನ ಮನಸ್ಸು ಅವನಲ್ಲಿ ಬರಬೇಕಿತ್ತು ಖಂಡಿತ ಆ ವ್ಯಕ್ತಿಯ ಮನಸ್ಸಲ್ಲಿ ಇಲ್ಲ ಹಿಂದೂಗಳಂದ್ರೆ ಒಂದು ತುಚ್ಛ ಭಾವನೆಯಿಂದ ನೋಡುವಂತ ಯಾರಾದ್ರೂ ಮುಖ್ಯಮಂತ್ರಿಗಳು ನನ್ನ ಜೀವಮಾನದಲ್ಲಿ ನೋಡಿದ್ರೆ ಈ ಸಿದ್ದರಾಮಯ್ಯ ಮಾತ್ರ ಒಂದು ಕೇಸರಿ ಬಟ್ಟೆ ಹೋದ್ರೆ ತೆಗೆದು ನೆಲಕ್ಕೆ ಬಿಸಾಡ್ತಾರೆ ಅದೇ ರೀತಿ ಮುಸಲ್ಮಾನರು ಹೋಗಿ ಅವರು ಹಾಕುವಂತ ಟೊಪ್ಪಿಯನ್ನು ಹಾಕ್ಲಿಕ್ಕೆ ಹೋದ್ರೆ ಬಹಳ ಖುಷಿಯಿಂದ ಹಾಕೊಡ್ತಾರೆ ಹಾಗಾದ್ರೆ ಬಹುಸಂಖ್ಯೆಯಾದ ಹಿಂದೂಗಳು ನಾವೇನು ಈ ರಾಷ್ಟ್ರದಲ್ಲಿ ತರ್ಡ್ ಕ್ಲಾಸ್ ಸಿಟಿಸನ್ಸ್ ಅನ್ನುವ ರೀತಿಯಲ್ಲಿ ನಮ್ಮನ್ನ ನೋಡ್ಕೊಳ್ತಾ ಇದ್ದಾರೆ ಇದೇ ಸಿದ್ದರಾಮಯ್ಯ ನಾವ್ಯಾರು ಅಲ್ಪಸಂಖ್ಯಾತ ವಿರುದ್ಧ ಮನಸ್ಥಿತಿ ನಮಗಿಲ್ಲ ಎಲ್ಲರನ್ನ ಒಟ್ಟು ತೆಗೆದುಕೊಂಡು ಹೋಗಬೇಕು ಅಂತ ಮನಸ್ಥಿತಿ ನಮ್ಮ ಪ್ರಧಾನಿಗಳಿಗಿದೆ ಇವರ ಮನಸ್ಥಿತಿಯ ಬಗ್ಗೆ ನಮಗೆ ಡೌಟ್ ಆಗ್ತೇನೆ ಪಾಕಿಸ್ತಾನದ ಪರ ಘೋಷಣೆ ಮಾಡುವರನ್ನ ಇವ್ರು ಕಾಪಾಡ್ತಾರೆ ಪಾಕಿಸ್ತಾನದ ಬಾವುಟವನ್ನು ಹಾರಿಸುವರನ್ನ ಇವ್ರು ಕಾಪಾಡ್ತಾರೆ ಒಂದು ಮಾತನಾಡುವುದಿಲ್ಲ ಅವರ ವಿರುದ್ಧ ತಲವಾರನ್ನ ದುಡುಪಿಸ್ತು ಹೋಗುವಂತ ಯುವಕರಿಗೆ ಶಾಂತಿ ಪ್ರಿಯರಂತಾರೆ ಯಾರು ಶ್ರೀರಾಮಚಂದ್ರ ಅಯೋಧ್ಯೆಯಲ್ಲಿ ಹುಟ್ಟಿದ ಅಂತ ಹೇಳಿದಾಗ ಇಲ್ಲಿ ಪ್ರಶ್ನೆ ಇತ್ತು ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ಕಾಂಗ್ರೆಸ್ ಎಲ್ಲ ಲೀಡರ್ಸ್ ಹೇಳ್ತಾ ಇದ್ರು ಶ್ರೀರಾಮ ಅಲ್ಲಿ ಹುಟ್ಟಿದ್ರೆ ನಿಮ್ಮ ಹತ್ರ ಯಾವ ಇದೆ ನಿಮ್ಮ ಹತ್ರ ಬರ್ತ್ ಸರ್ಟಿಫಿಕೇಟ್ ಇದೆ ಅನ್ನುವಂತ ಮಾತನ್ನ ಇದೇ ನಾಯಕರು ಹೇಳ್ತಾ ಇದ್ರು ಮುಂದುವರೆದು ಹೇಳ್ತಾರೆ ಶ್ರೀರಾಮಚಂದ್ರ ಎಂತ ಇಂಜಿನಿಯರ್ ರಾಮ ಸೇತುವೆಯನ್ನ ರಾಮ ಕಟ್ಟಿದ ಅಂತ ಹೇಳ್ತೀರಲ್ಲ ಶ್ರೀ ರಾಮಚಂದ್ರ ಇಂಜಿನಿಯರ್ ಕಲ್ತಿದ್ದಾನ ಅನ್ನುವಂತ ಮಾತನ್ಸ ಇದೇ ನಾಯಕರು ಹೇಳಿದರು ಇಪ್ಪತ್ನಾಲ್ಕು ಇಪ್ಪತ್ತೈದು ಲಾಯರ್ ಗಳನ್ನ ಸುಪ್ರೀಂ ಕೋರ್ಟ್ ಗೆ ನೇಮಿಸಿ ರಾಮ ಮಂದಿರದ ವಿರುದ್ಧ ಕೆಲಸಗಳನ್ನ ಮಾಡುವಂತ ಇದೇ ಪಕ್ಷ ಕಾಂಗ್ರೆಸ್ ಪಕ್ಷ ಆಗ ಪಿತೃಯನ್ನ ಮಾಡಿದೆ ಎಲ್ಲಾ ಕಡೆ ಹಿಂದೂಗಳನ್ನ ಎಲ್ಲೆಲ್ಲಿ ಕರಸೇವಕರು ಯಾವ ರಾಜ್ಯದಿಂದ ಹೋಗಿದ್ದಾರೋ ಮೂರ್ನಾಲ್ಕು ರಾಜ್ಯ ಸರ್ಕಾರಗಳನ್ನೇ ಬರ್ಕಾಸ್ ಮಾಡುವಂತ ಕೆಲಸ ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿದೆ ನನಗೆ ಇನ್ನೂ ನೆನಪಿದೆ ಯಾವ ರಾಜ್ಯದಲ್ಲಿ ನೀವು ರಾಜ್ಯಗಳ ರಾಜ್ಯ ಸರ್ಕಾರಗಳನ್ನೇ ಬರ್ಕಸ್ ಮಾಡಿದ್ರಿ ಹೇಳಿದ್ರಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಕಷ್ಟ ಆಗ್ತಾ ಇದೆ ಕಾಪಾಡಲಿಕ್ಕೆ ಅದಕ್ಕೋಸ್ಕರ ರಾಜ್ಯ ಸರ್ಕಾರಗಳನ್ನೇ ಬರ್ಕಾಸ್ ಮಾಡ್ತೇವೆ ಅನ್ನುವಂತ ಮಾತನ್ನು ಹೇಳಿದ್ರಿ ಅದನ್ನು ಮಾಡಿದ್ರಿ ಶ್ರೀರಾಮಲಾಲ ಮೂರ್ತಿಯನ್ನ ಒಂದು ಟರ್ಪಲ್ ಅಲ್ಲಿ ಕೆಳಗಿಟ್ಟು ಬಂದಂತ ಈ ಜೈಲಿಗೆ ಅಟ್ಟಿಸುವಂತ ಕೆಲಸಗಳನ್ನ ಇದೇ ಸರ್ಕಾರ ಆಗಿಲ್ಲ ಕಾಂಗ್ರೆಸ್ ದೇಶದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಮಾಡಿದಾಗ ನಾವು ನೆನಪು ಬಿಡಲಿಲ್ಲ ಕ್ಷಮಿಸುವಂತ ಗುಣ ಈ ಮಣ್ಣಿನಲ್ಲಿ ಹುಟ್ಟಿದ ಹಿಂದಿಗೆ ಪ್ರತಿಯೊಬ್ಬನಿಗೂ ಇದೆ ಆದ್ರೆ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸುವ ಕೆಲಸವನ್ನ ದಯವಿಟ್ಟು ಮಾಡಬೇಡಿ ರಾಜಕೀಯ ಬರ್ತದೆ ಹೋಗ್ತದೆ ರಾಜಕೀಯ ಬರ್ತದೆ ಹೋಗ್ತದೆ ಒಂದಿನ ನೀವು ಅಧಿಕಾರದಲ್ಲಿದ್ರೆ ಮತ್ತೊಂದು ದಿನ ಕೆಳಗೆ ಇತೀರಿ ಆದ್ರೆ ಹಿಂದೂಗಳ ಅಸ್ಮಿತೆಯನ್ನ ಈ ದೇಶದ ಮಣ್ಣಿನಿಂದ ಹಿಂದೂಗಳ ಅಸ್ಮಿತೆಯನ್ನ ತೊಡೆದು ಹಾಕುವ ಪ್ರಯತ್ನವನ್ನು ಮಾತ್ರ ನೀವು ಖಂಡಿತ ಮಾಡಬೇಡಿ ಇಂದು ಒಂದು ವೇಳೆ ರೊಚ್ಚಿಗೆ ಈ ಸಾರಿ ಇಂದು ಒಂದು ವೇಳೆ ರೊಚ್ಚಿಗೆದ್ರೆ ಈ ಸಾರಿ ಖಂಡಿತ ನಿಮ್ಮ ಸರ್ಕಾರ ಒಂದೇ ವಾರದಲ್ಲಿ ಕೆಳಗೆ ಬೀಳ್ತದೆ ಸುಮ್ಮನೆ ನಮ್ಮನ್ನ ಕೇಳುವಂತ ಪ್ರಯತ್ನವನ್ನು ನೀವು ಮಾಡಬೇಡಿ ಅನ್ನುವಂತ ಮಾತನ್ನ ಈ ನಮ್ಮ ಪತ್ರಿಕಾ ಮಿತ್ರರ ಮೂಲಕ ಸಾರ್ವಜನಿಕ ಮೂಲಕ ಈ ಸಿದ್ದರಾಮಯ್ಯ ಅವರು ಮತ್ತವರ ಹೋಮ್ ಮಿನಿಸ್ಟ್ರಿಗೆ ತಿಳಿಸಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ